Hi hello ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತೆಲ್ಲ ಹೋಗೋಣ ಸ್ಟಾರ್ಟ್ ಮಾಡೋಣ್ರಿ.
ಇಲ್ವಾ ಅಮ್ಮಿ? ಹಾಗೆ
ಹ್ಞೂ ಸುಮ್ಮನೆ ಹೊಂಟ ತೊಳ ಅದೆಲ್ಲ ಆಯ್ತೈತೆ.
ಇಲ್ಲಿ ನೋಡಿದ್ರೆ ಸಕ್ರಿ ಹಣ್ಣು ಹಣ್ಣಾಗೋದು ಈಗ ಈಗ ಸೀಸನ್ ಆಗೋದು
ಹಣ್ಣು ಬಿಟ್ಟಲ್ಲ, ಸೀಸನ್ ಮುಗೀತು ಈಗ ಅದ್ರದ್ದು. ಒಂದು ಕಾಯಿ ಇಲ್ಲ ಏನಿಲ್ಲ ಅದ್ರೊಳಗೆ.
ಐತಿ ಕಾಯಿ.
ಇಲ್ಲಿ ನೋಡಿಲ್ಲ ಜಾಗ ಎಷ್ಟು ಕ್ಲೀನ್ ಮಾಡ್ಯಾರ.
ಖಾಲಿ ಜಾಗ ಅಂತ ಹೇಳಿದ್ರೆ ಇಷ್ಟ ನೋಡಿ ಈಗ.
ಇಷ್ಟ ಅದಿಲ್ರಿ ಇಲ್ಲಿ ಈ ಏರಿಯಾದಾಗ ಅಂದ್ರ.
ಬಿಟ್ಟು ಮತ್ತೆ ಎಲ್ಲಿ ಪ್ಲಾಟ್ ಇಲ್ಲಿ ಈಗ
ಹ್ಮ್
ಈ ಏರಿಯಾದಾಗಲ್ಲ ಇದೆ ಇಡೀ ಲೈನ್ ಒಳಗ
ಹ್ಮ್
ಐತಲ್ಲ, ಅದ್ರ ಬಾಜು ಐತಿ ನಮ್ಮ ಅಣ್ಣನ ಮನೆ ಬಾಜು.
ಹಾಂ ಅಲ್ಲೊಂದು ಐತಲ್ಲ. ಹ್ಞೂ
ಸೇಲ್ ಆಗೋದು ಅದನ್ನ ಹಿಡ್ದಾರೆ.
ನೋಡ್ರಿ, ನಾವು ಸಾಯಿನಗರಕ್ಕೆ ಬಂದೀವ್ರಿ. ಎರಡು ಬಸ್ ನಿಂತ ನೋಡ್ ಸಾನಿಯ ಅಲ್ಲ. ಊಟದ
ಅದ್ರಲ್ಲಿ ನಮ್ಮ ತಾಜ್ನಗರ್ ಬರೋದಿಲ್ಲ ಈಗ.
ಅಲ್ಲಿ ಬರೋದಲ್ ಬಿಡ. ಇಲ್ಲಿ ಏನು ಊಟದ ಟೈಮ್ ಐತೆ ಏನೈತೆ ಅದಕ್ಕೆ ನಿಂದಿರ್ಸ್ಯಾರ ಅವ್ರು ಇಲ್ಲಿ.
ಹಾ, ಊಟದ್ದು ಆಮೇಲೆ ನೀರ ತುಂಬ್ಕೊಳ್ಳೋದೈತೆ, ಕುಡಿಯೋ ನೀರ
ಅಲ್ಲಿ ತುಂಬ್ಕೊಂತಾರಲ್ಲ ಅವ್ರ. ಹ್ಞೂ ಇಷ್ಟೊತ್ತಿನ ನೋಡ್ರಿ ಗದ್ಲಾನೇ ಇರೋದಿಲ್ರಿ.
ನೋಡಲ್ಲಿ ನೀರ್ ತುಂಬ್ಕೊಂಡ್ ಬರಾಕ್ ಹೋಗ್ತಾರ ಅವ್ರು.
ಹ್ಞೂ ಇಷ್ಟೊತ್ತಿನಾಗ ಗದ್ಲಾನೇ ಇರೋದಿಲ್ಲ ನೋಡ ಸಾಯಿನಗರ ರೋಡ. ಸಂಜೆ ಮುಂದೆ ಅಂಕರ ಇಲ್ಲದ ಗದ್ಲವ ಇವ.
ಉಲ್ಲನಿತ್ತ.
ಹುಲ್ಲನ್ನೇ ಹೆಣದ್ರೆ.
ಹ್ಞೂ
ಹ್ಞೂ ಚೆನ್ನಾಗೈತೆ ನೋಡ್ರಿ, ಮಸ್ತ್ ಆಗೈತ್ರಿ.
ಅಷ್ಟ ಹಿಂದೆ
ಸಿಕ್ಕಮ್ಮ.
ಲಾಕ್ ಆಗೈತಿ ನಿನ್ನ ನಕ್ಷೆ ಐತಿ ನಿನಗದ.
ಆಕೆ ಕಲಿಸ್ಬೇಕಂತ ನೋಡ್ರಿ.
ಕಲ್ಸನ ಮೊದಲು ಸಾಲಿ ಕಲ್ ಮೇಲೆ ಸಾಲಿ ಕಲಿ ಇತ್ತ ಇದನ್ನ ಹೆಣದೆ ಅದನ್ನ.
ಮೊದ್ಲು ಶಾಲೆ ಕಲಿ ಚಂದಾಗ ಎಸ್ ಎಲ್ ಪಾಸ್ ಆದ್ಮೇಲೆ ಚಂದಾಗೈತ್ ನೋಡಮ್ಮ. ಇವು ಗೊಂಡೆ ನೀವು ಕಟ್ರಿ
ಹ್ಞೂ ನಾನ ಕಟ್ಟಿದ್ದೆ.
ಎಷ್ಟು ದುಡ್ಡಿನಿಂದ
ನೋಡ್ರಿ ಎಷ್ಟು ಚಂದ ಕಲ್ ಹೊಲ್ದಾರ ದಾದಿಮ್ಮ.
ಇಲ್ಲೇ ಗುಲಾಬಿ ಹೂ ಹಚ್ಚೆ ನೋಡು.
ಐತಪ್ಪ. ಫೋನ್ ಹಚ್ಚಿ ಹಚ್ಚಿ ನಾಲ್ಕು
ಅದಕ್ಕೆ ನಡಕ್ ಹಚ್ಚಾಕ್ರಿ.
ಆಗ ಹಂಗ ಹೆಣ್ಯಾಕತ್ತಿದ್ದೆ.
ಹಾಂ
ಇದು ಸ್ವಲ್ಪ ದುಂಡ್ಗ ಇದು ಅಗ್ಲ ಆಗ್ಲಿಲ್ಲ ಇದು, ಹೌದಾ? ಹಿಂಗಾಗೈತೆ.
ಹ್ಞೂ ಹ್ಞೂ ಹ್ಞೂ
ಹೆಣಿಬೇಕು ಅದಕ್ಕೆ, ಮತ್ತೆ ಬೇರೆ ಬಿಚ್ಚಿ ಹೆಣಿಬೇಕು ಇನ್ನೊಮ್ಮೆಟ್ಟು.
ನೋಡ್ರಪ್ಪ ಭಾಳ ಚಂದ ಆಗೈತೆ ನೋಡಮ್ಮ ಇದು.
ಹ್ಞೂ
ಮಸ್ತ್ ಮಸ್ತ್ ಆಗೈತೆ ನೋಡ್ರಿ ಅದು.
ಚಂದಾಗೈತೆ.
ದುಂಡು ಎಷ್ಟು ಚಂದ ಆಗೈತ್ರಿ, ಕಲರ್ ಚಂದ ಐತ್ರಿ ಅದ್ರದ್ದು.
ಹ್ಞೂ ಇತ್ತಲ್ಲ ನಾನು ಕುತ್ಕೊಂಡು ಹಿಂದಿದ್ದೆ.
ಹ್ಞೂ ಮೀನಾ ತಗೊಂಬಂದ್ರಿ ಇವತ್ತು ಬಂಗಡ
ಬಂಗಡ ತನ್ನೇವ ಇವತ್ತ.
ಬಂದಿದ್ರಿ ಬಂಗಡ? ಮತ್ತೆ ಆಗಸ್ಟ್ ಹದಿನೈದು ಮೇಲೆ ಬರ್ತಾವಂದಿದ್ರಲ್ಮ?
ಹ್ಞೂ ಬರ್ತಾವು ಈಗ ತುಟ್ಟಿದಾವಲ್ ಬೇ.
ಹೌದನ್ರಿ?
ಹ್ಞೂ ಬಂದಿದ್ವ.
ಹ್ಞೂ ಹ್ಞೂ
ನಿನ್ನೆ ಊರಾಗ ಯಾರೋ ತಂದಿದ್ರ ಮಾರಾಕ ಅಂದ್ರ ಸರಿ ಹಂಗ ನಾನು ಹೋಗೇ ಬಿಟ್ರ ಆತು ಬಾರಪ್ಪ ಅಂದಿದ್ದೆ ಅವಂಗ.
ಹ್ಞೂ ಹ್ಞೂ
ಅವ ಪೊನೆ ಆರಕ್ಕ ಬಂದಿದ್ವಿ ಇವತ್ತಿನ.
ಹ್ಞೂ ಅಷ್ಟು ಲಗು ಹೋಗಿದ್ರೆ ಎಷ್ಟೊಂದು ಬಾಕ್ಸ್ ತಂದ್ರೇನ?
ಅಷ್ಟ್ ಲಘು ಹೋಗಿದ್ವಿ ಅಂತ ಸಿಕ್ಕು. ನನ್ನ ಬಾಕ್ಸ್ ತಂದಿದ್ದೆ.
ಹ್ಞೂ ಹ್ಞೂ
ಅದ್ರಾಗ ಇಲ್ಲೇ
ಎಲ್ಲರ್ಗ ಅಂದ್ರನ ಎಷ್ಟು ಹೋದ್ರಿ?
ಹದಿನೈದು ಕೆ ಜಿ ಹೋದು.
ಹೌದ್ರಿ?
ಹ್ಞೂ
ನೋಡ್ರಿ
ಹದಿನೈದು ಕೆ ಜಿ ಹೋದು.
ಮನ್ಯಾಗ ರೀ ನಾವು ಮಂದಿನ ಬಂದು ತೊಗೊಂಡು ಹೋದ್ರಿ.
ಲೆಕ್ಕತ್ತಲ್ಲಿ ನಾನು ನಾಲ್ಕು ಕೆ ಜಿ ಹೋದ.
ಹ್ಞೂ ಹ್ಞೂ ಚಲೋ ಆತ್ ಬಿಡ್ರಿ. ಇವತ್ತು ಕಿತ್ಕಟ್ಟು ಹೋಕೋರಿ ಇವತ್ತು ಬಂಗಡ ಅನ್ಕಂದ್ರ.
ಏನೇ
ಭಾಳ ದಿನದ ಮೇಲೆ ಬಂಗಡ ಬಂದ್ವು ಅಂದ್ರೆ.
ಹ್ಞೂ
ಟೈಮ್ ನೋಡ್ರಿ ಇವಾಗ ಎಂಟು ಗಂಟೆ ಆತ್ರಿ. ಅಮ್ಮರ ಮನೆಗೆ ಹೋಗಿದ್ವಿ ರೀ, ಹೋಗಿ ಬಂದ್ವಿ ರೀ. ಬಂದಾದ್ಮೇಲೆ ಅಲ್ಲಿ ತಳಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಚಾಚಿಯರ ಮನೆಗೆ ಅಲ್ಲೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಬಂದಿರಿ. ನಮ್ಮ ಮೇಲೆ ಬಂದೆಲ್ಲ ಸಾಯಂಕಾಲದ ಕೆಲಸ ಮುಗಿಸ್ಕೊಂಡಿವಿ. ಮುಗಿಸ್ಕೊಂಡು ಇವತ್ತೇನು ಅಡುಗೆನ ಮಾಡಿದ್ದಿಲ್ಲ ರೀ, ಯಾಕಂದ್ರೆ ಇಡ್ಲಿ ಸಾಂಬಾರು ಚಟ್ನಿ ಇತ್ತಲ್ರಿ, ಅದ ಮಧ್ಯಾಹ್ನನ ಅದನ್ನ ಊಟ ಮಾಡಿದ್ವಿ ರೀ. ಆಮೇಲೆ ಬೆಳಗ್ಗೆನ ಅದ ನಾಷ್ಟ ಆಗ್ಬಿಡ್ತ್ರಿ. ಹಂಗಾಗಿ ಸಾಂಬಾರು ಇತ್ತು ರೀ. ಹಂಗಾಗಿ ಈಗ ಇದು ಮಾಡಿದ್ದಾರೆ, ಅನ್ನ ಮಾಡಿದೆ. ಆಮೇಲೆ ಸೌತೆಕಾಯಿ ಪಲ್ಯ ಮಾಡಿದೆ ರೀ. ರೊಟ್ಟಿನ ಮಾಡ್ತೀನಿ ಅಂತಂದು ಹೇಳಿ ಇಲ್ಲಿ ಸಾನೆ ಮಾಡತ್ತಾಳ ರೊಟ್ಟಿನ. ಸೊ ನಾ ಇವಾಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಮೀನ ಬೆಳಗ್ಗೆನೆ ಎಲ್ಲ ಮಸಾಲೆ ಹಚ್ಚಿಟ್ಟಿನಿ ರೀ. ಈಗ ನಾನು ಮೀನ ಫ್ರೈ ಮಾಡ್ತೀನಿ ರೀ ಆ ಕಡೆ ಒಲೆ ಒಲೆ ಮೇಲೆ, ಈ ಕಡೆ ರೊಟ್ಟಿ ಮಾಡತ್ತಾಳಕಿ. ತಮ್ಮನ್ನ ಸ ಮಾತಾಡ್ಸಕ್ಕೆ ಹೋಗಿ ಬಂದು ದೇವ್ರ ಮುಂದೆಲ್ಲ ಊದಿನ ಕಡ್ಡಿ ಅದನ್ನ ಹಚ್ಚಿ ಅವ್ರ ಪುಪ್ಪು ತಳಗೆ ಹೋದ್ರಂತ್ರಿ. ಮತ್ತು ಅವ್ರ ಜೋಡಿ ಹೋಗ್ಯಾಳ್ರಿ ಆಕಿ. ಆಕಿಗೆ ಎಷ್ಟು ಅಡ್ಡಾಡಿದ್ರು ಬೇಜಾರನ್ನ ಆಗಂಗಿಲ್ಲ ರೀ ಆಕಿಗೆ. ಈಗ ಬರ್ರಿ ಮೀನು ಫ್ರೈ ಮಾಡೋಣ್ರಿ. ಸೌತೆಕಾಯಿ ಪಲ್ಯ ಎಷ್ಟು ಮಸ್ತ್ ಆಗೈತಿ, ಸೂಪರ್ ಆಗೈತಿ ನೋಡ್ರಿ ಸೌತೆಕಾಯಿ ಪಲ್ಯ.
ಕ್ಯಾಬ
ಎಳೆ ಸೌತೆಕಾಯಿ ಇದ್ದವ್ರು ಮೊನ್ನೆ ಸಂತೆ ತೊಗೊಂಬಂದಿದ್ವು, ಅವನ್ನ ಈಗ ಪಲ್ಯನ ಮಾಡಿಬಿಟ್ಟಾರ ನಾನು. ಸೊ ನಾನೀಗ ಒಂದು ಸೈಡ್ ಮೀನನ್ನ ಕರಿಯಕ್ಕೆ ಸ್ಟಾರ್ಟ್ ಮಾಡಿದೆ ರೀ. ಮತ್ತು ಲಾಸ್ಟ್ ವಯಸ್ಸಾದವ್ರಿ, ಮತ್ತು ಆಗೇ ಬಿಟ್ಟವ್ರಿ ಆಗ್ಲೇ ಮೀನ ಕರಿಯವು. ಆಮೇಲೆ ನಮ್ಮ ಸಾನಿಯಾ ನೋಡ್ರಿಲ್ಲ ಆಗ್ಲೇ ಇಷ್ಟಕ್ಕೊಂದು ರೊಟ್ಟಿ ಮಾಡಿದ್ಲ ರೀ ಆಕಿನ. ನಮ್ಮ ಮೀನ ಇಲ್ಲಿ ಕರ್ದು ಇಟ್ಟೇನ್ರಿ. ಸಾನಿಯಾ ಬೆಕ್ ಬಂದು ತೊಗೊಂಡು ಹೋಗಿ ಭಾಳ ಈಸಿ ಐತಿ ನೋಡು. ನಾವಿಬ್ರು ಈ ಕಡೆ ಮಕ ಮಾಡ್ಕೊಂಡ್ ಅಂದ್ರ ಬಂದ ಹಗುರ್ಕ ಬಂದ್ ಬಂದ್ ತಗೊಂಡ್ ಹೋಗಾಕ ಮಸ್ತ್ ಇಟ್ಟಿ ನೋಡ್ ನಾನು.
ಅಂತ ಕಳದಕ್ಕೆ ಯಾವ್ದು ಇಲ್ಲ ಇಲ್ಲ ಸಮಾನ ಹೋಗಿದ್ದು.
ಸುಮ್ ಕುಂದ್ರ ತಮ್ಮನ ನಿದ್ರಿಗೆ ಹಿಂಗ ಅನ್ನ ನಿನಗಿಲ್ಲೋಡ ಬೈದ ಬಿಡ್ತಾಳ. ನಮ್ಮ ಬಾಂಗಡ ಇಷ್ಟ ಅದ ನೋಡ್ರಿ. ಒಂದ್ ಕಿಲೋದವ್ರ ಪೂರಾ ಕರ್ದ ಬಿಟ್ಟೆ ನಾನು, ಸ್ವಲ್ಪ ಸಾರು ಮಾಡಿಲ್ರಿ.
ಆ
ಯಾಕಂದ್ರ ಸಾರು ಅದು ಇತ್ತು, ಹಂಗಾಗಿ ನಾನು ಸಾರು ಮಾಡಿಲ್ರಿ. ಸೌತೆಕಾಯಿ ಪಲ್ಯ ಮಾಡೀನಿ, ಅನ್ನ ಐತ್ರಿ, ಸಾರು ಐತ್ರಿ, ರೊಟ್ಟಿ ರೊಟ್ಟಿ ಒಳಗೆ ಹಚ್ಕೊಂಡ್ ಉಣ್ಣೋದ್ರಿ. ಟೈಮ್ ನೋಡ್ರಿ ಒಂಬತ್ತು ಗಂಟೆ ಆಗಕ್ ಬಂತ. ನಾವು ಇಲ್ಲಿ ಈಗೆಲ್ಲ ಅಡಿಗೆ ಮಾಡ್ಕೊಂಡ್ ಈಗ ಊಟಕ್ಕೆ ಕುತ್ಕೊಂಡಿವ್ರಿ. ಊಟ ಮಾಡನ್ರಿ?
ಹಾ ಮಾಡೋಣಲ್ಲ, ಮಸ್ತ್ ಫ್ರೈ ಆಗ ಮೀನ.
ಹಾ, ಬಿಸಿ ಬಿಸಿ ರೊಟ್ಟಿ ಅದಾವ.
ಆಮ್ಯಾಗ ಉದ್ದಿದ್ದು ಇಡ್ಲಿ ಅದಾವು, ಮೀನಿನ ಸಾರು ಐತಿ, ಬಿಸಿ ಬಿಸಿ ರೊಟ್ಟಿ ಅದಾವು.
ಮೀನು ಸಾರಲ್ಲ, ಸಾರು ಮಾಡಿಲ್ರಿಪ್ಪ, ಫ್ರೈ ಮಾಡೇನಿ.
ಹಾ, ಬರೀ ಫ್ರೈ ಮಾಡೇನ ಇರ್ತೋ ಸಾಕಷ್ಟ.
ಆಮೇಲೆ ಸೌತೆಕಾಯಿ ಪಲ್ಯ ಮಾಡೇನಿ, ಬ್ಯಾಳಿ ಸಾರು, ರೊಟ್ಟಿ ರೊಟ್ಟಿ ಹಚ್ಕೊಂಡ್ ಉಣ್ಣದ.
ಹ್ಮ್, ಸಾಕು ಸಾಕು.
ಸಾನಿಯಾ ನೋಡ್ರಿ ಇಲ್ಲಿ ನಮ್ಮ ಬ್ಲಾಗ್ ಹಚ್ಚಾಳ್ರಿ ಕಂಪ್ಯೂಟರ್ ಒಳಗ ಮೊಬೈಲ್ ಕನೆಕ್ಟ್ ಮಾಡಿ. ಇದು ಎಲ್ಲಿದಪ್ಪ ಅಂದ್ರೆ ಇಲ್ಲಿಂದ್ರ ಹುಬ್ಳಿಲಿಂತ್ರ ಇದಕ್ಕೆ ಹೋಗಿದ್ದಾನ ಡೆಲ್ಲಿಗೆ.
ಈಗ ಮಧ್ಯಾಹ್ನ ದಿಲ್ಲಿಗೆ ಹೋಗ್ತೇವೆ ನಾವು. ಇವ್ರು ನಮಗ ಅಜ್ಮೀರ್ದಾಗೂ ಸಿಕ್ಕಿದ್ರೆ ಇವ್ರು ಅಜ್ಜಾರ
ಹಾ ಹಾ ಹೌದೌದು. ಬರ್ರಿ ಊಟ ಮಾಡೋಣ. ಏ ಅಮ್ಮ ಕ್ಯಾಮ ಏ ಹಾ
ಕ್ಲೌಡ ಹೇಳಿಕಿ.
Clara.
ಮಸ್ತ್ ಆಗೈತ್ ನೋಡ್ರಿ. ಕೋನ್ ಕರೆ वो तुम्हारा अम्मी करी अच्छा है देख.
Mami.
तुम्हारी अम्मी का नाम क्या माँ?
Zoya.
आ मेरा नाम क्या?
Zoya. Mm, I Panti.
Sania.
ಅರಿ ಅಂತ.
सवा क्या है तुम्हारे साल में
Function.
Function है क्या? ये लेक जाना क्या?
हाँ.
तुम्हारे स्कूल का नेम क्या?
Mm,
हम्म
ಸುಬ ಬೋಲ್.
ಲಿಟಲ್
A little school.
ಸುಬ ಬೋಲ್ತಿ.
ಆ
Little school.
Little scholar.
ಹ್ಮ್ ಅಷ್ಟು ಹೇಳೋದು ಹೇಳ mummy.
Little scholar school.
ಹ್ಮ್
ಅಷ್ಟೆಲ್ಲ ಇಲ್ಲ ಎಲ್ಲ ಅಂತ ಈಕಿ. ಇದಕ್ಕೇನಂತಾರೆ?
Little scholar school.
ಇದಕ್ಕೇನಂತಾರೆ ಡಿಸೈನ್ಗೆ? ಹ್ಮ್
Motlu button.
मस्त हुआ देख मामा, मम्मी को बोल नाना नानी देखे मस्त हुआ कर बोले कर बोल। हाँ माँ सुपर हुआ। हाय हीरम्मा मिन्ना काय मिन्ना वहाँ उधर है।
ಒಂದು
हम्म भाई माँ तू क्या पकड़ी हुआ, क्या खा रही तू? कौन दिए कौन दिए? चाची। चाची नहीं बोलना माँ मुझे, नानी बोलना। बोल नानी बोल। कल कहाँ गई थी तू? कौन कौन गई थे मैं हुबली कौन कौन गई थे?
ಚಾಚಿ
हम्म
ಮನ
हम्म
ನಾನತಿ
हम्म
ನೂನು
हम्म
ಅತ್ತೆ ಅಮ್ಮಿ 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 ದೋ ಅಮ್ಮಿ
हम्म हम्म दो अम्मी
ತಿನ್ ಅಮ್ಮಿ
तीन ಅಮ್ಮಿ. ನೋಡ್ರಿ, ನಸ್ರಿನ್ಗೂ ಅಮ್ಮಿ ಅಂತಾಳ್ರಿ ಈಕೆ, ಜೈರಾಗೂ ಅಮ್ಮಿ ಅಂತಾಳ್ರಿ, ಅವ್ರ ಅವ್ವಗೂ ಅಮ್ಮಿ ಅಂತಾಳ್ರಿ. ಅದಕ್ಕೆ ತೀನ್ ಅಮ್ಮಿ ಅನ್ನಕತ್ತಾಳ್ರಿ ಈಕೆ. ತೀನ್ ಅಮ್ಮಿ ಗೈತಿಕೆ ನಾನಿ ಗೈತಿಕೆ. ಹ್ಞೂ ಕ್ಯಾ ಲೆಕ್ಕಮ್ಮ?
ಅದೇ ರೀತಿ ಬಟ ಬಟ್ಟೆ
ಹಾಂ ಬಾಟಲ್ ಲೆಕ್ಕಾಯೇ? ಹಾಂ ಬಸ್ಗೆ ಗೈತೆ.
ಹಾಂ ಬಟ್ಟೆ.
ಆ ಇದ್ರ ಸನ್ನೆ ರೆಡಿ ಅದ ಸ್ಕೂಲ್ಗೆ?
ಹ್ಮ್
ಹ್ಞೂ
ರೆಡಿ ಅದ ಎಕ್ಸ್ಟ್ರಾ ಕ್ಲಾಸಿಗೆ.
ಎಷ್ಟು ಕ್ಲಾಸ್ ಅದಾವನ?
ಹ್ಮ್
ಎಷ್ಟು ಒಂಬತ್ತು ಗಂಟೆಗೆ? ಹ್ಞೂ
ಫಸ್ಟ್ ಒಂಬತ್ತು ಐವತ್ತಕ್ಕೆ ಶಾಲಿ, ಈಗ ಒಂಬತ್ತು ಗಂಟೆಗೆ ಅಂದ್ರೆ ಹೋಗ್ಬೇಕು.
ಹ್ಞೂ ಅಲ್ಲಿ ಇರ್ಬೇಕನ ಒಂಬತ್ತು ಗಂಟೆಗೆ ಅಂದ್ರೆ?
ಸಂಜೆಕ್ ಐದು ಹದಿನೈದಕ್ಕೆ ಬಿಡ್ತಾರ. ಇಲ್ಲಿ ಆರು ಗಂಟೆಗೆ ಬಂದ ಬಿಡ್ತೇನೆ.
ಹ್ಞೂ ಹೌದನ?
ಹ್ಮ್ ಓ ನಮ್ಮಿ, ಇದೇ ತೆರೆ ಪಾಸ್ ಕಜರ.
ಹ್ಞೂ ಏನು ಅನ್ನಕತ್ತ?
ಈಕಿಗೆ ನಾವು ಸ್ವಲ್ಪ ಬ್ರೆಡ್ ಕೇಳತ್ರ ಇಲ್ಲೇ ಐತ್ ನೋಡಿ ನಿಂದ ನಾತಾಳಕಿ ಇಲ್ಲಿ ಇಟ್ಟಿದ್ ನೋಡಿ.
ಮತ್ತೆ ಮತ್ತೆ ಆಕೆ ಕೊಟ್ಟಿನಿ, ಯಾಕೆ ತಿಂತಾಳ? ನಿಂದ ಇಟ್ಟಿ ನೋಡಲ್ಲ ತಿನ್ನ ಕರೆಕ್ಟ್ ಅಂತಾಳ ಆಕೆ. ಮತ್ತೆ ಇವತ್ತು ಅಮ್ಮಂದು ಬ್ಲೂ ಬ್ಲೂ ಡೇ ಐತಂತ್ರಿ, ಅದಕ್ಕೆ ನೋಡ್ರಿ ಎಲ್ಲಾನ ಸರಾನ ಬ್ಲೂ. ಏಯ್ ಟಾಟಾ ಮಸ್ತ್ ಇಸ್ರಿ ಆಟೋ ಬಂದ ತಕ್ಕಿದಲ್ಲಿ.
Tamanna ready ಅದ ಸ್ಕೂಲ್ಗೆ?
ಹ್ಮ್ ಹಾಂ.
ಹ್ಞೂ ದೀದಿ ಅಂತ ಹೋದ್ಲು. ಈಗ ಆಕೆ ಹೋಗಿ ಒಂದು ತಾಸು ಆತು. ಈಗ ಮತ್ತೆ ಈಗ ಒಂಬತ್ತುವರೆಗೆ ನಿಂದೈತಿ. ಇವಾಗ ನೀನು ರೆಡಿ ಆದಿ. ನಿಂಗೆ ಅನ್ನ ಸಾರು ಶೇಂಗಾ ಚಟ್ನಿ ಕಟ್ಲೆ?
ಹಾಂ.
ಹ್ಞೂ
ನನ್ನೆಲ್ಲ ಫ್ರೆಂಡ್ಸಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಹ್ಞೂ ಇವತ್ತು ಫ್ರೆಂಡ್ಶಿಪ್ ಡೇ ಐತಲ್ಲ,
ಹಾಂ ಮಮ್ಮಿ, ನಾ ಇವತ್ತು ಇದು ತಗೊಂಡು ಹೋಗ್ಲೇನಾ ಫ್ರೆಂಡ್ಶಿಪ್ ಡೇಗೆ?
Friendship day.
ಹಾಂ, ತಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಹಾಂ.
ನಿತಿನ್ ಅವ್ರ ತಾಯಿಯವರು ನಮಗೆ ಕಮೆಂಟ್ ಮಾಡಿದ್ರಂತ್ರಿ ಮೊನ್ನೆ, ನಮ್ಮ ಮಗನ ಬರ್ತಡೇ ಐತಿ ವಿಶ್ ಮಾಡ್ರಿ ಅಂತೇಳಿ. ನಾವು ಅದನ್ನ ನೋಡಿದ್ದೆ ಇಲ್ರಿಪ್ಪ, ಮತ್ತು ನಿನ್ನೇನು ಮಾಡ್ಯಾರ ಅವರು. ಸೊ
ಅದವ್ರ ಹಂಗ ವಿಶ್ ಮಾಡಂತಿಲ್ಲ, ನಿಮ್ಮ ಫ್ಯಾಮಿಲಿ ಸಮೇತ ವಿಶ್ ಮಾಡ್ರಿ ಅಂತ ಹೇಳ್ಯಾರ ಅವ್ರು.
ಹಾಂ ಹೌದೇನ್ರಿ?
ಹ್ಞೂ.
ಫ್ಯಾಮ್ಲಿ ಸಮೇತ ಮತ್ತೊಮ್ಮೆ ವಿಶ್ ಮಾಡ್ತೇವಂತ್ರಿ. ಈಗ ಎಲ್ಲಾರು ಅವ್ರವ್ರ ಕೆಲ್ಸಕ್ಕೆ ಎಲ್ಲರೂ ಹೋಗಿಬಿಟ್ಟಾರ, ಯಾರು ಇಲ್ರಿ. ಸೊ ನಾನು ವಿಶ್ ಮಾಡ್ತೇನೆ ರೀ. ಪಾಪನ ಹೆಸರು ನಿತಿನ್ ಅಂತೇಳಿ. Nitin many more happy returns ಬರ್ತಡೇಪ್ಪ, ನೀ ಯಾವಾಗ್ಲೂ ನಗನಗ್ತಾ ಖುಷಿಲಿಂತ್ರ ಇರು ಅಂತೇಳಿ ನಾನು ದೇವ್ರ ಕಡೆ ಕೇಳ್ಕೊಂತೀನಿ. ಹಂಗ ಮತ್ತೊಬ್ರು ಬರ್ತಡೇ ಐತ್ರಿ ಇವತ್ತು ನಮ್ಮ ಮನೆ ಒಳಗ, ಯಾಸ್ಮಿನ್ ಬರ್ತಡೇ ಐತಿ. Yasmin many more happy returns birthday, ನೀನು ಯಾವಾಗ್ಲೂ ನಗನಗತಾ ಖುಷಿಲಿಂತ್ರ ಇರ್ಲಿ ಅಂತೇಳಿ ಆ ದೇವ್ರ ಕಡೆ ಕೇಳ್ಕೊಂತೀನಿ.
ಇವತ್ತೇನೈತಲ್ಲ, ಭಾರಿ ಸ್ಪೆಷಲ್ ಡೇ ಇವತ್ತು.
ಹ್ಮ್ ಹೌದ್ರಿ, Friendship day.
ಏನು ಹೇಳಿ ನೋಡೋಣ. ಹಾಂ.
ಸೊ ಎಲ್ಲರಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂತ್ರ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನೋಡ್ರಪ್ಪ, ನಾವು ಬೆಳಗ್ಗೆನ ಎಷ್ಟ್ರಪ್ಪ ಅಂತಂದು ಹೇಳಿದ್ರೆ ಹತ್ತುವರೆಗೆ ಅಂತಂದು ಹೇಳಿದ್ರೆ ಇಲ್ಲಿ ಸಂಗಿಗೆ ಬಂದಿದ್ದೀರಿ ನಾವು, ಧರ್ಮಸ್ಥಳ ಸಂಗಿಗೆ ರೀ. ಈಗ ಎಲ್ಲಾರು ಕೂಡಿ ಹೊಂಟಿವಿ ನೋಡ್ರಿ ಮನೆಗೆ. ಓ ಟೈಮ್ ಆಗ್ಲಿ ಒಂದು ಗಂಟೆ ಆತ್ರಿ. ಅವಾಗ ಬಂದಾರ, ಈಗ ಮುಗೀತು ನೋಡ್ರಿ ಎಲ್ಲ. ಅದ ಇಲ್ಲೇ ನಮ್ಮ ಪರ್ಣಪ್ಪ ಅಪ್ಪ ಅದೇ ಎಲ್ಲಾರು ಇಲ್ಲೇ ಅದಾರ್ರಿ. ಹೋಗೋಣ್ರಿ ಈಗ ಮನೆ ಕಡೆಗೆ. ಮಳೆ ಬರಾಕತ್ತೈತ್ರಿ, ಬೆಳಗ್ಲಿಂತ್ರ ಬಿಸಿಲಿತ್ರಿ, ಈಗ ಮತ್ತೆ ಮಳೆ ಬರಾಕತ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ ಹತ್ತಿ ಹಣ್ಣಿನ ಗಿಡ ಎಷ್ಟಕ್ಕೊಂದು ಅದಾವ ನೋಡ್ರಿ. ಹತ್ತಿ ಹಣ್ಣು ಎಷ್ಟು ಬಿಟ್ಟವು ಇದ್ರಾಗ. ಅದೇ ಅಷ್ಟು ಹತ್ತಿ ಹಣ್ಣು ನೋಡ್ರಿ ಇವು.
ಹತ್ತಿ ಅನ್ನಿಚೆ.
ಹತ್ತಿ ಹಣ್ಣು ಹೋದಿಲ್ರಿ ಅವು?
ಹ್ಮ್.
ಏ ಅವ್ನು ನೋಡ್ಬಾರ್ದಂತ ಅವನ, ಏ ಅಪ್ಪ ಅವನ್ ತೆಗೆದು ನೋಡ್ಬಾರ್ದಂತ, ಹಂಗ ತಿನ್ಬೇಕಂತ ಅವನ.
ಕಿಡಿನ
ಕಣ್ಣಿಗೆ ಚಲೋ ಅಂತ್ರ ಅವು. ನೀ ಗಟ್ರನ ಬೀಳಂಗ ಹೊಡಿಬೇಡ. ಇಲ್ಲಿ ಬಾರ ಅಪ್ಪ ಮುಂದೆ, ಇಲ್ಲಿ ಬಾ ಅಂದ್ರ ಅಲ್ಲಿ ಗಟ್ರನ ಬೀಳ್ತಾವ. ಇಲ್ಲಿ ಬಾ, ಇಲ್ಲಿ ಮುಂದೆ, ಇಲ್ಲಿ ಚಲೋ ನೋಡು.
ಹ್ಮ್, ಇಲ್ಲದ ನೋಡಿ.
ಬಡಿ ಆರ್ಸ್ಕೊಂತೀವಿ ನಾವು.
ಕೆಂಪು ಕೆಂಪು ಬಡೀನಿ.
ಹಾ ಅದೇ ನೋಡ್ರಿಲ್ಲ. ನೋಡ್ರಪ್ಪ, ಇಲ್ಲಿ ನಾವು ಅಡ್ಡಾಡ್ತೀವಲ್ರಿ ದಿನಾನ ಅಲ್ಲ ರಸ್ತೆ ಒಳಗೆ ನೋಡ್ರಿ. ಮತ್ತೆ ಕೆಲಸ ಶುರು ಮಾಡ್ಯಾರ, ಮಳೆ ನಿಂತತ್ತಲ್ರಿ, ಕೆಲಸ ಶುರು ಮಾಡ್ಯಾರ. ಇಲ್ಲೇ ನಮ್ಗೆ ಈಗ ಹೋಗಕ್ಕೇನು ಜಾಗ ಐತೆ ಇಲ್ಲ, ಬರ ಮುಂದೆ ಏನೋ ಏನೋ ಮಾಡಾಕತ್ತಿದ್ದಿಲ್ಲ ಜಾಗ ಐತೆ. ಇಲ್ಲೆಲ್ಲ ಗಿಡ ಎಲ್ಲ ಕಡ್ದಾರ ನೋಡ್ರಿ. ಇದೇ ಎದ್ರದ್ ಪೈಕ ಕೆಲಸ ಇದೆ ಅಂತಂದು ಹೇಳಿದ್ರೆ ಇಪ್ಪತ್ನಾಲ್ಕು ತಾಸು ನಳದ ಪೈಪ್ ಹಾಕಾಕತ್ತಾರಂತ್ರಿ. ಹಂಗಾಗಿ ಏಕ ನೋಡ್ರಿ ಎಲ್ಲ ಮಣ್ಣೆಲ್ಲ ಎಬ್ಬ್ಯಾರಿ. ಈಗಂತೂ ಬಿಸಿಲು ಐತಿ ಚಲೋ ರೀ. ಮಳೆಗಾಲ ನೋಡ್ಬೇಕಾಯ್ತ್ರಿ, ಇಲ್ಲಿ ಅಡ್ಡಾಡಂಗ್ ಇದ್ದಿದ್ದಿಲ್ಲ, ಗಿಜ್ಜಿ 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 ಅನ್ನೋದು ನೋಡ್ರಿ. ಇಂಥ ಪೈಪ್ ಹಾಕಾಕತ್ತಾರ ನೋಡ್ರಿ ಅವ್ರ ಹಡ್ಡಿ ಎಷ್ಟು ದೊಡ್ಡ ದೊಡ್ಡ ಅದಾವ ನೋಡ್ರಿ.
ಹೌದು.
ಇಲ್ಲಿ ಬರ ಬರ್ತಾ ನಾವು ಇಲ್ಲಿ ಕುಲಕರ್ಣಿ ಅವ್ರ ದವಾಖಾನೆ ಕಡೆ ಬಂದಿವಿ ನಾವು. ನೋಡ್ಕೊಂಡ್ ಹೋದ್ರ ಆತ ಡಾಕ್ಟರ್ ಅದಾರನ ಅಂತೇಳಿ ಚೀಟಿ ಹಾಕ್ಯಾರ ಚಚ್ಚಿ ಅಲ್ಲಿ.
ಚೀಟಿ ಹಾಕ್ಯಾರ, ಇವತ್ತು ರಜಾ ಅಂತ ನೋಡು.
ಹ್ಮ್ ಹೌದ್ರಿ, ಬುಧವಾರ ಮಠ ಇಲ್ಲ ಅಂತ್ರಿ.
ಏ ಬುಧವಾರ ಮಟ ಬರಂಗಿಲ್ಲ ಸುಮ್ಮನೆ. ನೋಡೋಣ ತಡಿ.
ಯಾಕಂದ್ರ ನಮ್ಮ ಅಪ್ಪಗ ಸ್ವಲ್ಪ ಆರಾಮಿದ್ದಿತ್ತಿಲ್ರಿ ಅವ್ರಿಗೆ, ಅದಕ್ಕೆ ದವಾಖಾನೆ ಮುಂದೆ ಹಾಸಿ ಹೋಗಿ ಡಾಕ್ಟರ್ ಇದ್ದಂದ್ರ ಫೋನ್ ಹಚ್ಚಿದ್ರ ಬರ್ತಾರ ಅವ್ರು ಅಂತ ಹೇಳಿ ಬಂದಿರ್ ನಾವು. ನೋಡ್ರಿ ಈಗ
ಸುಮ್ಮನೆ ಸೋಮವಾರ ರಜೆ ಅಂತ ಬುಧವಾರ ದಿನ ಬರ್ತಾರಂತ.
ಬುಧವಾರ ತೆಗಿತಾರ ಮಕ್ಳು. ಹ್ಮ್ ಫೋನ್ ಹಚ್ಚಿ ಹೇಳಿದ್ರ ಅದ್ ಬರ್ರಿ ಅವ್ರಿಗೆ.
ಏನೈತೆ ನನ್ನ ಕೈಯಾಗ ಖಡಕ್ ನೋಟ?
ಹೌದ್ರಿ.
ಅವು ಫೈವ್ ಹಂಡ್ರೆಡ್
ಹ್ಮ್ ಎಲ್ಲ ಐದ್ನೂರು ನೋಟ್ ಇವು.
ಎಷ್ಟದಾವು?
ಶ್ರಮದಾರ ಇವು, ಶ್ರಮದದು ಇವತ್ತೇ ಬಂದವು.
ಹ್ಞೂ ಹ್ಞೂ ಹಾಂ,
ಏಳು ಸಾವಿರ ರೂಪಾಯಿ ಅದಾವ್ರಿ ಇವು. ಇವು ಎದರು ಗೊತ್ತೇನ್ರಿ? ನಾವು ಧರ್ಮಸ್ಥಳ ಸಂಘ ಮಾಡಿದ್ವಲ್ರಿ ತಳಗಿನ ಮನ್ಯಾಗ ಇದ್ದಾಗ, ಅಲ್ಲಿ ರೇಣುಕಾಕರ್ ಮನ್ಯಾಗ ಮಾಡಿದ್ವಲ್ಲ, ಅವು ಈಗ ರೊಕ್ಕ ಬಂದ್ವು ರೀ.
ತಳಗಿನ ಮನ್ಯಾಗಿದ್ದಾಗ.
ಯಾಕಂದ್ರೆ ಈಗ ಅವ ಸಂಘ ಎಲ್ಲ ಹೊಡ್ಕೊಂಡ್ರಿ, ನಾವಲ್ಲೇ ನೀವಲ್ಲೇ ಅಂತಂದು ಹೇಳಿ ಅವ್ರು ಅನ್ನ ಕುಂತ್ರಂತ್ರಿ.
ಹ್ಞೂ
ಹಂಗ ಬೇಡ ಸಂಘ ತಗಸ್ಕೊಂಬಿಡೋಣ ಅಂತಂದೇಳಿ ಅವಾಗ ಎಲ್ಲರ ಕಡೆ ಅಂತ ಸೈನ್ ಮಾಡಿಸ್ಕೊಂಡು ಹೋಗಿದ್ರೆ. ಈಗ ಆ ರೊಕ್ಕ ಬಂದದ್ದು. ಇವು ಏನು ನಾವು ಹತ್ತತ್ತು ರೂಪಾಯಿ ಫಸ್ಟಿಗೆ ಹತ್ತತ್ತು ಎಷ್ಟು ಒಂದು ನಾಲ್ಕೈದು ವರ್ಷ ಹತ್ತತ್ತು ರೂಪಾಯಿನ ತುಂಬಿದ್ವಿ ನಾವು ವಾರ ಗುರುವಾರ ಇತ್ತ ತುಂಬೋದೆ.
ಹ್ಞೂ
ಆಮೇಲೆ ಈಗ ಸ್ವಲ್ಪ ದಿನ ಆಗೈತಿ ಇಪ್ಪ ಇಪ್ಪತ್ತು ರೂಪಾಯಿ ಮಾಡಿ. ಆಮೇಲೆ ನಾವು ಒಂದು ಎರಡು ವರ್ಷ ಆತ್ರಿ ಇಲ್ಲಿ ಬಂದ್ಮೇಲೆ ನಾವು ಅಂತೂ ತುಂಬಿದ್ದೇ ಇಲ್ಲ, ಯಾರು ಕೊಡಲ್ಲ ಗುರುವಾರಕ್ಕೊಮ್ಮೆ ಅಂತಂದು ಹೇಳಿ. ಮತ್ತು ಅವರು ಉಳ್ಕಿದಾರ ನಾವು ಅಲ್ಲಿ ಸಂಗಿಗ ನಮಗೆ ಬರಕ್ಕೆ ಆಗಂಗಿಲ್ಲ ವಾರ ವಾರ ಅಂತಂದು ಹೇಳಿ ಅನ್ನಕ್ಕೆ ಕುಂತ್ರಂತ್ರಿ. ಎಲ್ಲರಿಗೂ ಸಂಘ ಹೊಡೆದು ರೊಕ್ಕ ಇಷ್ಟಷ್ಟು ನಾವೇನು ತುಂಬಿದ್ವಲ್ರಿ ಎಲ್ಲಾರ್ಗು ಏಳು ಸಾವಿರ ರೂಪಾಯಿ ಬಂತು. ಆಮೇಲೆ ಜಾಸ್ತಿ ತುಂಬರ್ದು ಎಂಟೆಂಟು ಸಾವಿರ ರೂಪಾಯಿ ಹಿಂಗೆ ಬಂತು. ಎಲ್ಲಾರು ಸಂಘ ಹೊಡ್ಕೊಂಡು ನಮ್ಮ ನಮ್ಮ ರೊಕ್ಕ ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿ. ಈ ರೊಕ್ಕ ತೊಗೊಳಕ್ ನಾವು ಹತ್ತುವರೆಗೆ ಅಂದ ಓಡಿದ್ವಿ ನಾವು ನಾಷ್ಟ ಮಾಡಿ, ರೊಕ್ಕ ಬರ್ತಾವ ಇವತ್ತು ಅಂತೇಳಿ.
ಹ್ಞೂ
ಈಗ ಮನೆಗೆ ಬಂದಿವ್ರಿ ನಾವು ನಡ್ಕೊಂತ ಹೋಗಿ.
ಅಂದ್ರೆ ಇದು ನೀವು ಏನು ತುಂಬ್ತಿದ್ರಲ್ಲ ತಿಂಗಳ ತಿಂಗಳ ಇಪ್ಪತ್ತು ರೂಪಾಯಿ?
ತಿಂಗಳ ತಿಂಗಳ ಅಲ್ರಿ, ವಾರ ವಾರ.
ಹಾಂ, ವಾರ ಇಪ್ಪತ್ತು ರೂಪಾಯಿ, ವಾರ ಇಪ್ಪತ್ತು ರೂಪಾಯಿ ಈಗ ಪೂರ ಐದು ರೂಪಾಯಿದಾಗ ಬಂದಾವ ಏಳು ಸಾವಿರದ ಚಿಲ್ಲರಾಗಿ.
ಹಾಂ ಹಾಂ ಏಳು ಸಾವಿರದ ಒಂದುನೂರ ಎಪ್ಪತ್ತೆರಡು ರೂಪಾಯಿ ಬಂದವು ನನಗೆ.
ಅಂದ್ರೆ ನೀವು ಎಷ್ಟು ವರ್ಷ ತುಂಬಿದ್ರಿ?
ಹತ್ತು ವರ್ಷ ಆಗಿತ್ತು ನಾವು ಸಂಘ ಮಾಡಿ.
ಹತ್ತು ವರ್ಷಕ್ಕೆ ಬರೀ ಎಷ್ಟು ರೊಕ್ಕ? ಅಂದ್ರೆ ವಾರ ಇಪ್ಪತ್ತು ರೂಪಾಯಿ ಅಲ್ಲ ಇದು?
ಹತ್ತತ್ತು ರೂಪಾಯಿ ರೀ. ಹಾಂ, ಒಂದು ತಿಂಗ್ಳಿಗೆ ನಲ್ವತ್ತು ರೂಪಾಯಿ ಜಮಾ ಆಕತ್ತಲ್ಲಿ.
ಆಮ್ಯಾಗ ಫಸ್ಟ್ಗೆ ಹತ್ತು ರೂಪಾಯಿ ತುಂಬಿದ್ರಿ, ಆಮ್ಯಾಗ ಅದು ಬ್ಯಾಡ ಅಂತೇಳಿ ಇಪ್ಪತ್ತು ರೂಪಾಯಿ ಮಾಡಿದ್ರಲ್ಲ.
ಹ್ಞೂ ಇಪ್ಪತ್ತು ರೂಪಾಯಿ ಮಾಡಿ ಈಗ ಒಂದು ಎರಡು ವರ್ಷ ಆಗಿತ್ತು ಅಷ್ಟ. ಇಪ್ಪತ್ತು ರೂಪಾಯಿ ಮಾಡೋದ್ರಾಗ ಅಂದ್ರೆ ನಾವು ತುಂಬದ ಬಿಟ್ಬಿಟ್ವಿ ಅಲ್ಲಿಗೆ.
ಹ್ಞೂ
ಇಲ್ಲಿ ಬಂದ್ವಲ್ರಿ ನಾವು, ಅವಾಗ ನಾವು ತುಂಬದ ಬಿಟ್ಬಿಟ್ಟೆ, ತುಂಬಲೇ ಇಲ್ಲ ಅಲ್ಲಿ. ಯಾಕಂದ್ರೆ ಏ ವಾರ ಪ್ರತಿ ವಾರನೂ ಮೀಟಿಂಗಿಗೆ ಬರಬೇಕಾ, ನೀವ ಸೈನ್ ಮಾಡಬೇಕಾ ಅನ್ನೋ ಕುಂತ್ರಿ, ನಮಗೂ ಹೋಗೋದು ಹಾಕದಲ್ಲ.
ಹ್ಞೂ
ಹಂಗಾಗಿ ಬೇಡ ಬೇಡ ಅಂತೇಳಿ ಬಿಟ್ಟಿದ್ದೆ ನಾನು. ನನಕಿನ್ನ ಮುಂಚೆ ಒಂದು ಇಬ್ರು ಬಿಟ್ಟಿದ್ರು. ಆಮೇಲೆ ಎಲ್ಲರೂ ಒಬ್ಬೊಬ್ರು ಒಬ್ಬರು ಸರ್ಕೊಳಕತ್ತಾರಿಪ್ಪ, ನಮ್ಮ ಸಂಗಿಗೆ ಪ್ರಾಬ್ಲಮ್ ಆಕತ್ತೈತೆ ಅನ್ನೋದ್ರಾಗಂದ್ರೆ ಸರ್ ಇದ್ದ ಎಲ್ಲ ಸಂಘ ಹೊಡ್ಕೊಂಡು ನಿಮ್ಮ ನಿಮ್ಮ ರೊಕ್ಕ ತೊಗೊಂಡ್ಬಿಡ್ರಿ ಅಂದ್ರೆ ನಾವು ಬ್ಯಾಂಕಿಗೆ ಹಾಕ್ತಾರಂತ ಮಾಡಿದ್ವಿ ನಾವು.
ಹ್ಞೂ
ಎಲ್ಲರಿಗೂ ಅಲ್ಲೇ ರೊಕ್ಕ ಕೈಯಾಗ ಹಂಚಿ ಕೊಟ್ಟು ಕಳಿಸಿದ್ರು ಸರ್ ಮನೆಗೆ.
ನೋಡ್ರಿ ಉಳಿತಾಯ ಎಷ್ಟು ಕಡಿಲಿಂತ ನಾವು ಹೆಂಗೆಲ್ಲ ಮಾಡ್ಬೋದು ಅಂತೇಳಿ.
ಹ್ಮ್
ಇವೇನು ನೀವು ನೋಡಾತಿಲ್ರಿ ರೊಕ್ಕ, ಫಸ್ಟ್ ವಾರ ಹತ್ತು ರೂಪಾಯಿ ತುಂಬ್ತಿದ್ವಿ ನಾವು, ಆಮ್ಯಾಗ ಇಪ್ಪತ್ತು ರೂಪಾಯಿ ತುಂಬ ಚಾಲು ಮಾಡಿದ್ವಿ.
ಹ್ಮ್
ಇಪ್ಪತ್ತು ಇಪ್ಪತ್ತು ರೂಪಾಯಿದಂತ ಈಗ ನಾವು ತುಂಬಿದ್ದು ಎಷ್ಟು ಅಂತ ಹೇಳಿದ್ರೆ ಏಳು ಸಾವಿರದ ಚಿಲ್ಲರ್.
ಈಗ ನೋಡಿದ್ರೆ ಅಂತಲ್ಲಿ ಇಪ್ಪತ್ತು ರೂಪಾಯಿನ ಇರಂಗಿಲ್ಲ. ಇಟ್ಕೊಳಕ ಇಟ್ಕೊಂತೀವಿ ಮನ್ಯಾಗ ಅಂದ್ರನ.
ಹ್ಞೂ
ಹಿಂಗೇನಾರ ಎಲ್ಲಾರ ಸಂಘ ಆಮೇಲೆ ಬಿಸಿ ಅದು ಮಾಡ್ತೀವಿ ನೋಡಿ, ಅದ ನಮಗೆ ಉಳಿತಾಯ ಆಗದ್ರಿ.
ಹೌದು.
ಈಗ ನೋಡಿ ಇಲ್ಲಿ ವಾರ ಬಿಸಿ ಹೆಂಗ್ ತುಂಬಾಕತ್ತೀರಿ, ಎರಡು ಎರಡು ನೂರು ರೂಪಾಯಿ ತುಂಬಾಕತ್ತೀವಿ ನಾವು ಗುರುವಾರಕ್ಕೊಮ್ಮೆ. ಐದ್ನೂರು ರೂಪಾಯಿ ಅಂತೇಳಿ ಎತ್ತಿಟ್ರು ಇಡ್ತೀವಿ ನಾವು ಸಂಘ ಇದಕ್ಕೆ ಸಂತಿಗೆ ಅಂತೇಳಿ. ಐದ್ನೂರು ರೂಪಾಯ್ದೊಳಗ ಮುನ್ನೂರು ರೂಪಾಯಿ ಸಂತಿ ಮಾಡ್ತೀವಿ, ಎರಡು ನೂರು ರೂಪಾಯಿ ಉಳಿದಿರ್ತೈತಲ್ರಿ, ಅದು ತೊಗೊಂಬಂದು ಬಿಸಿ ತುಂಬ್ತೀವಿ. ನಮ್ಮ ಬಾಬಾರ ಮನೆ ಬಿಸಿ ಮಾಡೈತ್ರಿ, ಅಲ್ಲಿ ತೊಗೊಂಬಂದು ತುಂಬ್ತೀವಿ ಎರಡು ನೂರು ರೂಪಾಯಿ. ಅದು ಈಗ ಒಬ್ಬೊಬ್ರು ಎರಡು ಸಾವಿರ ರೂಪಾಯಿ ಬರ್ತೈತ್ರಿ ಅದು ವಾರ ಬಿಸಿ ಏನಾರ ಎತ್ತಿದ್ರಪ್ಪ ಅಂತಂದು ಹೇಳಿದ್ರೆ.
ಹ್ಞೂ
ಅದೊಂದಿಷ್ಟು ಈ ವಾರ ಹೇಳ್ಬೋದು ನಾನು ಬಿಸಿ ಗುರುವಾರ.
ಹ್ಞೂ
ಅದೊಂದಿಷ್ಟು ಇದೊಂದಿಷ್ಟು ತೊಗೊಂಡು ಏನಾರ ತೊಗೊಂಬಂದು ಇಡೋಣ ಸಾಮಾನು.
ಅಂದ್ರೆ ನೀ ಪ್ಲ್ಯಾನ್ ಮಾಡಿ ಏನು ತೊಗೊಂಬರ್ಬೇಕಂತ ಹೇಳಿ.
ಈ ರೊಕ್ಕ ಯಾವಾಗ ಸರ್ ಕೈ ಕೊಟ್ರೆ ನಾನು ಅಲ್ಲೇ ಪ್ಲಾನ್ ಮಾಡ್ಕೊಂಬಂದೆ, ದಾರ್ಯಾಗ ಉದ್ದ ಯೋಚನೆ ಮಾಡ್ಕೊಂತ ಏನು ತಗೋಬೇಕು.
ಅಲ್ಲ, ಅವ್ರ ಕೈಯಾಗ ರೊಕ್ಕ ಕಟ್ಮ್ಯಾಗ ಪ್ಲ್ಯಾನ್ ಮಾಡಿದ್ದು ಏನೋ ಹೆಂಗೆ ಹೋಗ್ತಾ ಹೋಗ್ತಾನೆ ಪ್ಲ್ಯಾನ್ ಮಾಡಿದ್ದಿ?
ಏ ಇಲ್ಲ ಇಲ್ಲಲ್ರಿ, ಯಾಕಂದ್ರೆ ನಾನು ಅನ್ಕೊಂಡಿದ್ದಿಲ್ಲ ಕೈಯಾಗ ರೊಕ್ಕ ಕೊಡ್ತಾರ ಅಂತ ಹೇಳಿ.
ಹಾಂ,
ಬ್ಯಾಂಕಿಗೆ ಬ ಹಾಕ್ತಾರ, ಬ್ಯಾಂಕಿಗೆ ಇನ್ನು ಯಾವಾಗ ಬರ್ತಾವ ಬಿಡು ಅಂತೇಳಿ ಸುಮ್ಮನೆ ಹೋಗಿದ್ವಿ ನಾವು. ಯಾವಾಗ ಕೈಯಾಗ ರೊಕ್ಕ ಕೊಟ್ರು ನೋಡ್ರಿ, ಬರ ಮುಂದೆ ಎಲ್ಲ ಲೆಕ್ಕ ಹಾಕುವಂತ ಬಂದೆ ನಾನು.
ಆತು, ಚಲೋ ಆತು.
ಯಾಕಂದ್ರೆ ಈಗ ಬಳಸಿ ರೊಕ್ಕ ಇದ್ವು ಅಂದ್ರೆ ಬಳಸಿ ಹೋಗ್ಬಿಡ್ತಾವು. ಇವ್ ಒಂದ್ ನೆನಪರ ಇರ್ತಾವ, ನಾವ್ ಏನಾರ ಒಂದ್ ಸಾಮಾನ್ ತಗೊಂಬಂದ್ವಿ ಅಂದ್ರ ನೋಡ ಇಪ್ಪ ಇಪ್ಪತ್ತು ರೂಪಾಯಿ ನಾವ್ ವಾರ. ನಮ್ಮ ತಮ್ಮನ್ನ ಸಾನಿಯಾ ಕೇಳ್ತಿದ್ರೆ ಎರಡು ರೂಪಾಯಿ ಕೊಡು ಮಮ್ಮಿ, ಒಂದ್ ರೂಪಾಯಿ ಕೊಡು ಮಮ್ಮಿ, ಶಾಲೆಗೆ ಹೋಗೋ ಮುಂದ ಅಂತ ಹೇಳಿ. ಅವ್ರಿಗೆ ಎರಡು ರೂಪಾಯಿ ಕೇಳಿದ್ರೆ ಒಂದೊಂದು ರೂಪಾಯಿ ಕೊಟ್ಟು ಒಂದೊಂದು ರೂಪಾಯಿ ಉಳಿಸ್ಕೊಂಡು ಇಪ್ಪತ್ತು ರೂಪಾಯಿ ಜಮಾ ಮಾಡಿ ನಾ ತುಂಬ್ತಿದ್ದೆ ಅವಾಗ ಇಪ್ಪತ್ತು ರೂಪಾಯಿನ. ಇದು ಹೆಂಗೆ ತುಂಬಿ ನನ್ನ ನನಗ ಗೊತ್ತ್ರಿ. ಆ ಶ್ರಮದ್ ನೋಡ್ರಿ, ಇದು ಏಳು ಸಾವಿರ ರೂಪಾಯಿ ನಮ್ಮ ಕೈಯಾಗ ಬಂದತ್ತೆ ನಿಕ್ಕಿ ಅಮೌಂಟ್. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.